ಎಲ್ಲ chikku channel ವೀಕ್ಷಕರಿಗೆ ಸ್ವಾಗತ. ದಿನಕ್ಕೊಂದು ಮಾಹಿತಿಯ ಹಿಂದಿನ ವಿಷಯ ನಮ್ಮ mandya. Mandya ಜಿಲ್ಲೆ ವೈಶಿಷ್ಟ್ಯಗಳನ್ನು ಹೊಂದಿರುವ ಜಿಲ್ಲೆ. ಮಂಡ್ಯದ ಹೆಗ್ಗಳಿಕೆಗಳು, ಸಂಸ್ಕೃತಿಯ ಬೇರುಗಳು, ಇತಿಹಾಸದ ಪರಂಪರೆಗಳು, ಜ್ಞಾನ, ತಪಸ್ಸು ಮುಂತಾದ ಮಹಿಮಾವಂತರ ಹೆಜ್ಜೆ ಪಾಡುಗಳಿವೆ. ಹತ್ತೊಂಬತ್ತು ನೂರ ಮೂವತ್ತೆಂಟು ಏಪ್ರಿಲ್ ಹನ್ನೊಂದು ಹನ್ನೆರಡರಂದು ಇತಿಹಾಸ ಪ್ರಸಿದ್ಧ ಶಿಂಷಾ ನದಿಯ ಬಲದಂಡೆಯ ಮೇಲೆ ಶಿವಾಪುರ ಎಂಬ ಗ್ರಾಮವು ಇಡೀ ದೇಶದ ಸ್ವಾತಂತ್ರ್ಯ ಪ್ರೇಮಿಗಳ ಗಮನ ಸೆಳೆದಿತ್ತು. mandya ಎಂದು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ರೂಪುಗೊಂಡ ಸಕ್ಕರೆ ನಾಡು, ಕಾವೇರಿ, ಲೋಕಪಾವನಿ, ಶಿಂಷಾ, ಹೇಮಾವತಿ ನದಿಗಳ ಸುಂದರ ತಾಣವಾಗಿದೆ. ಇಲ್ಲಿ ಮುದ್ದೆ, ಬಸ್ಸಾರು, ಉಪ್ಪೆಸರು, ನಾಟಿ ಕೋಳಿ, ಬಾಡೂಟಕ್ಕೆ ಎತ್ತಿದ ಕೈ ನಮ್ಮ mandya. ಇಲ್ಲಿ ಅತಿ ಹೆಚ್ಚು kannada ಮಾತನಾಡುವ ಜನರಿದ್ದು, ಓಲಾ, ಬಲ, ಯಾಕ್ಲ, ಏನಮ್ಮಿ, ಯಾಕಮ್ಮಿ, ಹೋಗುತ್ತೆ, ಬರುತ್ತೆ, ಹೀಗೆ ಇಲ್ಲಿನ ಭಾಷಾ ಸೊಗಡು ತುಂಬ ಸೊಗಸಾಗಿದೆ. ಕೃಷ್ಣರಾಜಸಾಗರ ಅಣೆಕಟ್ಟು ಮತ್ತು ಬೃಂದಾವನ ಉದ್ಯಾನವನಗಳು ಮೈಸೂರು ಅರಸರ ಆಳ್ವಿಕೆಯ ಕೊಡುಗೆಗಳಾಗಿವೆ. ಟಿಪ್ಪು ಮತ್ತು ಹೈದರನ ಕಾಲದಲ್ಲಿ ಶ್ರೀರಂಗಪಟ್ಟಣ ಪ್ರಮುಖ ಆಡಳಿತ ಕೇಂದ್ರವಾಗಿತ್ತು. ಮುಕ್ತಕ ಮುನಿಯ ಕೋರಿಕೆಯ ಮೇರೆಗೆ ಆದಿಶಕ್ತಿಯು ರಾಕ್ಷಸ ಜಾನುಮಂಡಲನನ್ನು ಸಂಹರಿಸಲು ನಿಮಿಷ ನಿಮಿಷಕ್ಕೂ ಬೇರೆ ಬೇರೆ ರೂಪ ತಾಳಿದ್ದರಿಂದ ನಿಮಿಷಾಂಬಳಾಗಿ ಶ್ರೀರಂಗಪಟ್ಟಣದಲ್ಲಿ ನೆಲೆ ನಿಂತಿದ್ದಾರೆ. ಅಲ್ಲದೆ ಮೇಲುಕೋಟೆ ಚೆಲುವನಾರಾಯಣ, ನಾಗಮಂಗಲದ ಕಂಬದ ನರಸಿಂಹ, ಕಿಕ್ಕೇರಿಯ ಬ್ರಹ್ಮೇಶ್ವರ, ಕೆರಗೋಡಿನ ಪಂಚಲಿಂಗೇಶ್ವರ ಪ್ರಮುಖ ದೇವಾಲಯಗಳಿವೆ. ಗಗನಚುಕ್ಕಿ, ಭರಚುಕ್ಕಿ ಜಲಪಾತಗಳಿವೆ. ಇಡೀ ಏಷ್ಯಾ ಖಂಡದಲ್ಲಿಯೇ ಸ್ಥಾಪನೆಯಾದ ಮೊಟ್ಟ ಮೊದಲ ಜಲವಿದ್ಯುತ್ ಉತ್ಪಾದನಾ ಕೇಂದ್ರವಿದೆ. ಮಹದೇವಪುರ, ಕರಿಘಟ್ಟ, ಗೋಸಾಯಿಘಟ್ಟ, ಸಂಗಮ, ಬಲಮುರಿ, ರಂಗನತಿಟ್ಟು, ಬೃಂದಾವನ, ಕೃಷ್ಣರಾಜಸಾಗರ ಅಣೆಕಟ್ಟು ಮುಂತಾದ ಪ್ರವಾಸಿ ತಾಣಗಳಿವೆ. ನಾಲ್ವಡಿ ವಿಶ್ವೇಶ್ವರಯ್ಯರ ಆಶೀರ್ವಾದದಿಂದ ಕಬ್ಬು, ಭತ್ತದ ಹಸಿರು ಸಮೃದ್ಧಿ ನಾಡೇ ನಮ್ಮ ಮಂಡ್ಯವಾಗಿದೆ. B M Shri, K S Narasimhaswamy, Putina, Besagarahalli Ramanna Kannada ಸಾಹಿತ್ಯಕ್ಕೆ ಬಹಳಷ್ಟು ಕೊಡುಗೆಯನ್ನು ನೀಡಿದ್ದಾರೆ. ಹೀಗೆ ಮಾಂಡವ್ಯ ಎಂಬ ಶ್ರೇಷ್ಠ ಋಷಿಯು ತಪಸ್ಸು ಮಾಡುವ ಪ್ರದೇಶದಲ್ಲಿ ವಾಸಿಸುತ್ತಿದ್ದರೆಂದು, ಹಾಗಾಗಿ ಈ ಸ್ಥಳವನ್ನು mandya ಎಂದು ಹೆಸರಿಸಲಾಗಿತ್ತು. ಹೀಗೆ ಅನೇಕ ವೈಶಿಷ್ಟ್ಯಗಳನ್ನು ಹೊಂದಿರುವ ಸುಂದರ ತಾಣವೇ ನಮ್ಮ mandya. Chikku channel ವೀಕ್ಷಿಸಿದ ಎಲ್ಲರಿಗೂ ವಂದನೆಗಳು.